ಸಿರುಗುಪ್ಪ ತಾಲೂಕಿನ ಎಲ್ಲ ಜನತೆಯಲ್ಲಿ ನನ್ನ ವಿನಂತಿ. ಸಿರುಗುಪ್ಪ ತಾಲೂಕಿನ ನದಿ ಪಾತ್ರದಲ್ಲಿರುವಂತಹ ನಡುವಿ, ನಿಟ್ಟೂರು, ಯರಕಲ್ಲು, ಕೆಂಚನಗುಡ್ಡ, ವಿನಾಯಕನಗರ ಕ್ಯಾಂಪು, ದೇಶನೂರು, ಗಡ್ಡಿ ವಿರೂಪಾಪುರ, ಬಾಗೇವಾಡಿ, ಕೆಸರುಕುಣಿ ಕ್ಯಾಂಪು, ಚಳ್ಳೆಕೂಡ್ಲೂರು, ಹಚ್ಚೊಳ್ಳಿ, ಚಿಕ್ಕಬಳ್ಳಾರಿ ಹೀಗೆ ಇನ್ನೂ ಹಲವಾರು ನದಿ ಪಾತ್ರದಲ್ಲಿರುವ ಗ್ರಾಮಸ್ಥರಲ್ಲಿ ನನ್ನ ವಿನಂತಿ ಏನಂದ್ರೆ, ಇತ್ತೀಚೆಗೆ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಿಡುತ್ತಿದ್ದು ನದಿಗಳು ತುಂಬಿ ಹರಿಯುತ್ತಿವೆ. ಆದ್ದರಿಂದ ಎಲ್ಲಾ ರೈತರು ಮತ್ತು ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನದಿ ಪಾತ್ರದಲ್ಲಿ ಇಳಿಯದಂತೆ, ಅದೇ ರೀತಿಯಾಗಿ ನಿಮ್ಮ ಜಾನುವಾರುಗಳನ್ನು ಕೂಡ ಆ ಭಾಗದಲ್ಲಿ ಬಿಡದಂತೆ, ಹಾಗೆಯೇ ನಿಮ್ಮ ಪಂಪ್ ಸೆಟ್ಗಳನ್ನು ಏನಾದರೂ ಇದ್ರೆ ಈಗಲೇ ಆ, ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿಕೊಳ್ಬೇಕು. ನದಿಯ ಪಾತ್ರದಲ್ಲಿ ಅನಾವಶ್ಯಕವಾಗಿ ತಿರುಗಾಡದಂತೆ ಕೂಡ ಎಚ್ಚರಿಕೆ ಆ, ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಹರಗೋಲನ್ನು ಉಪಯೋಗಿಸ್ತಿದ್ರೆ ಸದ್ಯದ ಮಟ್ಟಿಗೆ ಅದನ್ನ ಆ, ತಡೆ ಹಿಡಿಬೇಕು. ಆದ್ರಿಂದ ಎಲ್ಲರೂ ಕೂಡ ಸುರಕ್ಷಿತ ಕ್ರಮಗಳನ್ನ ಕೈಗೊಳ್ಳಬೇಕಂತ ನಾನು ತಮ್ಮೆಲ್ಲರ ಹತ್ರ ವಿನಂತಿಸಿಕೊಳ್ತೇನೆ. ಈ.